ಎಲ್ರಿಗೂ ದುಡ್ಡು ಮಾಡೋ ಆಸೆ, ಬೇಗ ಬೇಗ ಶ್ರೀಮಂತರಾಗಬೇಕು, ಎಲ್ಲರಂತೆ ಸುಖ ಜೀವನ ಮಾಡಬೇಕು ಅಂದ್ಕೊಳ್ಳುವವರು ಎಲ್ಲೆಲ್ಲಿ ಹಣ ಸಿಗತ್ತೆ ಅಂತ ಹುಡುಕ್ತಾರೆ. ಹಾಗೆ ಹಣ ಹುಡುಕ್ತಾ ಹೋದರಲ್ಲಿ ಹಾಗೆ ಹಣ ಹುಡುಕುತ್ತಾ ಹೋದವರಲ್ಲಿ ಕೆಲವರು ಅಡ್ಡದಾರಿ ಹಿಡಿದ್ರೆ ಮತ್ತೆ ಕೆಲವರು ಶ್ರಮದಿಂದ ಬೆಳೀತಾರೆ. ಮೇಲೆ ಹೇಳಿದ ಮೊದಲನೇ ಸಾಲಿಗೆ ಸೇರೋ ಮಹಿಳೆಯೊಬ್ಬಳು ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂವತ್ತು ಸಾವಿರ ಮಹಿಳೆಯರಿಗೆ ವಂಚನೆ ಮಾಡಿ ಪರಾರಿಯಾಗಿದ್ದಾಳೆ.
ಇಲ್ಲಿ ನೋಡಿ, ಇಲ್ಲಿ ಇವರು ಎ ಸಿ ಪಿ ಇದಾರೆ ಇಲ್ಲಿ, ಆಯ್ತಾ? ಗ್ರಾಮೀಣ ಭಾಗಕ್ಕೆ ಇವರು ಎ ಸಿ ಪಿ ಇದಾರೆ. ಇವರು ಬಂದು ಈ ಭಾಗಕ್ಕೆ ಇನ್ಸ್ಪೆಕ್ಟರ್ ಇದಾರೆ. ನಾನು ಇವ್ರಿಗೆ ಇಲ್ಲೇ ಹೇಳ್ತಿದ್ದೀನಿ, ಇವ್ರ ಮನೆ ಹತ್ರ ಯಾರು ಬಂದು ಇವ್ರಿಗೆ ತೊಂದರೆ ಮಾಡ್ದಿರಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಿದೆ. ಯಾರು ಲೋನ್ ತಗೊಂಡು ವಾಪಸ್ ಕಟ್ಬೇಕು, ಕೇಸ್ ಆಗೋರ್ಗು ಬರ್ಬಾರ್ದು. ಆ ರೀತಿ ನೀವು ತೆಗೀರಿಯಪ್ಪ, ನಾ ಬೇಕು ಅಂತ ಹೇಳಿದ್ನಾ? ನಾ ಬೇಕು ಅಂತ ಹೇಳಿದ್ನಾ? ಆಯ್ತಾ? ಸೊ ಅವರು ನೋಡ್ಕೊಂತಾರೆ. ನಿಮ್ದು ಏನ್ ಲಿಸ್ಟ್ ಇದೆ ಅವ್ರಿಗೆ ಕೊಡಿ.
ಹಾ ಸರ್.
ಇಲ್ಲಾಂದ್ರೆ ಒಂದ್ಸಲಿ ಇವರು ಈಗ ಮಳೆ ಬರ್ತಿದೆ, ತಾವ್ ಮನೆಗೆ ಹೋಗಿ ಸಂಜೆ ಮತ್ತೆ ನಾನು ಕಳಿಸ್ಕೊಡ್ತೀನಿ ಇವರಿಗೆ, ಆಯ್ತಾ? ಇಲ್ಲಿಲ್ಲ ಅಂದ್ರೆ ಒಂದು ಚೌಲ್ಟ್ರಿಯಲ್ಲಿ ಸೇರಿಸಿ, ಎಲ್ಲರಿಗೂ ಚೌಲ್ಟ್ರಿಯಲ್ಲಿ ಸೇರಿಸ್ಬಿಟ್ಟು ಎಲ್ಲಾ ಡೀಟೇಲ್ಸ್ ಕಲೆಕ್ಟ್ ಮಾಡಿ. ಈಗ ಯಾರೋ ಒಬ್ರು ಬಂದು ಆ ಲೇಡಿ ಮೇಲೆ ಒಂದು ಕೇಸ್ ಕೊಡಿ, ಆಯ್ತಾ?
ಹಾ.
ಮತ್ತೆ ಅವ್ರು ಯಾರಿಗೆ ಕೊಟ್ಟಿದ್ದಾರೆ ಎಲ್ಲದನ್ನು ನಾವು ನಮೂದ್ ಮಾಡ್ಕೊಂಡು ಒಂದು ಕೇಸ್ನ ದಾಖಲು ಮಾಡ್ತೀವಿ.
ಯಾವ ಸ್ಟೇಷನ್ ಬರ್ದ್ರಿ ಸರ್?
ಖಾಸಗಿ ಪೊಲೀಸ್ ಸ್ಟೇಷನ್ಗೆ.
ಹಾ ಹಾ
ನೀವೇ ಯಾರನ್ನ ಬಂದ್ರೆ ಅವ್ರ ಗಾಡಿಯಲ್ಲೇ ಕರ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಕೂಡ ನಾ ಮಾಡ್ತೀನಿ.
ಸರ್.
ಅದೇ ಹೇಳಿದ್ನಲ್ಲಮ್ಮ, ಇವಾಗ ಬರ್ದೇ ಇರಂಗೆ ನೋಡ್ಕೊಂತೀವಿ ಅಂತ ಹೇಳಿ ಇವ್ರು ಅದಕ್ಕೇನೆ ವ್ಯವಸ್ಥೆ ಮಾಡ್ತಾರೆ.
ಮೂವತ್ತು ಸಾವಿರಕ್ಕೂ ಅಧಿಕ ಮಹಿಳೆಯರಿಗೆ ಮೋಸ ಮಾಡಿದ ಬೆಳಗಾವಿ ತಾಲೂಕಿನ ಹಾಲಭಾವಿ ಗ್ರಾಮದ ಮಹಿಳೆ ಸಂಘದಲ್ಲಿ ಸಾಲ ನೀಡಿ ಮೂವತ್ತು ಸಾವಿರಕ್ಕಿಂತ ಅಧಿಕ ಮಹಿಳೆಯರಿಗೆ ವಂಚನೆ ಮಾಡಿದ್ದರಿಂದ ಮಹಿಳೆಯರು ಮನೆ ಮೇಲೆ ಮುತ್ತಿಗೆ ಹಾಕಿರೋ ಘಟನೆ ನಡೆದಿದೆ. ಬೆಳಗಾವಿ ತಾಲೂಕಿನ ಹಾಲಭಾವಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈ ಮಹಿಳೆ ವಿವಿಧ ಗ್ರಾಮದಲ್ಲಿ ಮಹಿಳೆಯರ ಸಂಘಟನೆ ಮಾಡಿ ಆ ಸಂಘಟನೆಯ ಮಹಿಳೆಯರ ಹೆಸರುಗಳ ಮೇಲೆ ವಿವಿಧ ಸಂಘ ಸಂಸ್ಥೆ ಹಾಗೂ ಫೈನಾನ್ಸ್ಗಳ ಹೆಸರು ಬಳಸಿಕೊಂಡು ಸಾಲ ಕೊಡಿಸೋ ನೆಪದಲ್ಲಿ ಸಾವಿರಾರು ಮಹಿಳೆಯರಿಗೆ ಸಾಲ ಕೊಡಿಸೋ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಿರುವ ಕಿಲಾಡಿ ಲೇಡಿ. ಮಹಿಳೆಯರ ಹೆಸರು ಮೇಲೆ ಐವತ್ ಸಾವಿರ ರೂಪಾಯಿ ಸಾಲ ತೆಗೆದಿದ್ದಾರೆ. ಅದರಲ್ಲಿನ ಕೆಲವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ತಾನು ಪಡೆದು ಆ ಸಾಲದ ಮರುಪಾವತಿಯ ಸಂಪೂರ್ಣ ಜವಾಬ್ದಾರಿಯನ್ನ ಆಕೆ ತೆಗೆದುಕೊಳ್ಳೋದಾಗಿ ನಂಬಿಸಿ ಕೋಟ್ಯಂತರ ರೂಪಾಯಿ ಪಡೆದಿದ್ದಾಳೆ. ನಂತರ ಸಾಲವನ್ನ ಮರುಪಾವತಿ ಮಾಡದೆ ಮಹಿಳೆಯರಿಗೆ ವಂಚಿಸಿದ್ದಾರೆ. ಇದರಿಂದ ಗಾಬರಿಗೊಂಡ ಸಾವಿರಾರು ಮಹಿಳೆಯರು ಆಕೆ ಮನೆಗೆ ತೆರಳಿ ತಮ್ಮ ಹೆಸರಲ್ಲಿ ಪಡೆದಿರುವ ಸಾಲವನ್ನ ಬಡ್ಡಿ ಸಮೇತ ಮರುಪಾವತಿ ಮಾಡುವಂತೆ ಒತ್ತಾಯಿಸಿದ್ದಾರೆ.
ತಗೊಂಡ್ ಅರ್ಧ ಅರ್ಧ ಬಂದಾವ್ರಿ. ಐವತ್ ಸಾವಿರ ತಗೊಂಡ್ರಿ, ಅರ್ಧ ಅವ್ರಿಗೆ ಕೊಟ್ಟೈತ್ರಿ. ಇನ್ಸೂರೆನ್ಸ್ ಅದು ಕೂಡಿ ಕೇಸಿಂದ ಹದಿನೇಳ ಹದಿನೆಂಟ ನಮಗ್ ಬಂದಾವ್. ಆಯ್ತು ಕೊಟ್ಟತಿವಿಲ್ಲ. ಈಗ ಒಂದ್ ಕಂತ್ ಎಲ್ಲಾ ತುಂಬ್ಕೊ ಅಂತ ಅಂತ ಅಂತಾಳ್ರಿ ಆಕಿ ಬರೇ. ಹಾ, ಒಂದ್ ಕಂತ್ ಎಲ್ಲಾ ತುಂಬ್ಕೊರಿ ಕೊಡ್ತೇನಂತ ಅಂತಾಳ. ಮುಂದಿನ ಬರ್ಲಿಲ್ಲ ಅಂದ್ರೆ
ಫೈನಾನ್ಸ್ ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ವಿ.
ಅಲ್ಲ, ನಿಮಗ ಅವ್ರು ಏನ್ ಹೇಳಿ ಕೊಡ್ಸ್ಯಾರ ರೊಕ್ಕ ಮೊದಲು ಅದನ್ನ ಹೇಳಿ.
ಫೈನಾನ್ಸ್ ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅರ್ಧ ಅಮೌಂಟ್ ಅವರ ಎನ್ ಜಿ ಆಫೀಸರ್ ಹೇಳಿ ಅರ್ಧ ಅಮೌಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟುದ್ರಿ. ಇಲ್ಲಿರೋ ಇಪ್ಪತ್ನಾಲ್ಕು ಕಂತ ಪ್ರತಿಯೊಂದು ಫೈನಾನ್ಸ್ ಕಂತ ಬರೋ ಇಪ್ಪತ್ನಾಲ್ಕು ಕಂತ ಬರ್ತಾವ್ರಿ. ಆ ಇಪ್ಪತ್ನಾಲ್ಕು ಕಂತ ನಾವ ಕಟ್ತಾನ ಅನ್ನತ್ತಿದ್ರು. ಅನ್ನೋದೇ ಬಡ ಮಂದಿ ದುಡ್ಡಿನ ಆಶೆಕಾಗ್ರಿ ಅಟ ಬಡತನ ಜನ ಹೆಂಗಾರಪ್ಪ ಒಂದ್ ಜೀವ ಸಾಧಿಸ್ಕೋಬೇಕು ನಾವ್ ಅಂತ ಹೇಳ್ರಿ. ಎಲ್ಲಾರು ಕೂಡಿ ಮಾಡ್ರಿ ಒಂದ್ ಏನೋ ಆಗ್ತೈತಿ, ನಾವ್ ಬಡತನದವು ಏನೋ ಅಂತ ಹೇಳ್ರಿ ಆಸಕ್ತಿ ಇದ್ದ ದುಡ್ಡಿನ ಆಸಕ್ತಿ ಇದ್ದ ಫೈನಾನ್ಸ್ ಲೋನ್ ತಗೊಂಡ್ರಿ. ಇಪ್ಪತ್ನಾಲ್ಕು ಕಂತ ಅವ್ರ ಕಟ್ತಾನ ಅನ್ನೋದ್ಕಲೆ ಲೋನ್ ತಗ್ಸ್ಕೊಂಡ್ರಿ. ಈಗ ಹದ್ನಾಲ್ಕು ಕಂತ ಹದಿನೈದು ಕಂತ ಕಟ್ಟಿದಾರ್ರಿ. ಇನ್ ಮುಂದ ಕಂತ ಜರ ಅಮೌಂಟ್ ಶಾರ್ಟೇಜ್ ಬಿದ್ದೈತ್ರಿ. ಇನ್ ಮುಂದ ಕಟ್ಸಾಕ ಆಗತ್ತಿಲ್ರಿ. ಹಾ, ಅರ್ಧ ಕಟ್ಟಿದಾರ್ರಿ. ಹತ್ತನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಹನ್ನೊಂದನೇ ತಿಂಗಳಿಂದ ಅಮೌಂಟ್ ಬರಾಕಿಲ್ರಿ. ಹನ್ನೊಂದನೇ ತಿಂಗಳಿಂದ ಕಂತ ಕಟ್ಟಾಕ
ನಾವು ಈಗ ಒಂದ ಎರಡ್ ಆಗ್ಯಾವ.
ಈಗ ಹದಿನೈದು ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಹನ್ನೊಂದನೇ ತಿಂಗಳಿಂದ ಸ್ಟಾಪ್ ಆಗೈತ್ರಿ. ಬಡ ಮಂದಿ ಏನ್ ಮಾಡ್ತಾರ್ರಿ, ಒಂಬತ್ತ ಹತ್ತ ನಾವು ಸಂಘ ತಕೊಂಡವು. ಇನ್ ಮುಂದ್ ನಮಗ್ ಕಟ್ಟ ನಮಗ್ ಕಟ್ಟಿದ್ರ ಆಗುದಿಲ್ಲ. ಪೂರ್ತಿ ಇಪ್ಪತ್ನಾಲ್ಕು ಅಂತ ನೀವು ಕಟ್ತಾನಂತ ಲೋನ್ ತೆಗಿಸ್ಕೊಟ್ಟಿದ್ದೀರಿ. ಈಗ ನಮ್ ಕೈಗಿಂದ ಕಟ್ಟಕ್ ಆಗುದಿಲ್ಲ. ಫೈನಾನ್ಸರ್ಗಳ ಇಪ್ಪತ್ತು ಮಂದಿ ಹದಿನೈದು ಮಂದಿ ಬಂದ್ ಬಾಗಿಲು ನಿಲ್ಲತ್ತಾರ್ರಿ. ಅವ್ರ ನಿಂದ್ರಂದ್ರ ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾವು, ನಮಗ್ ಕಟ್ಟಕ್ ಆಗುದಿಲ್ಲ ಅಂತಾರ್ರಿ ಅವ್ರು.
ಒಂದು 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 ಕಂತರ ಎಷ್ಟು?
ಒಂದ್ ಕಂತ ಒಂದ್ ಐವತ್ ಸಾವಿರ ರೂಪಾಯಿಕ ಎರಡ್ ಸಾವಿರದ ಎಂಟ್ನೂರ್ ರೂಪಾಯಿ ಐತ್ರಿ ಒಂದ್ ಒಂದ್ ಕಂತಗ್ರಿ. ಹಂಗ ಒಂಬತ್ ಲೋನ್ ತೆಗದಾರ್ರಿ. ಒಂಬತ್ ಅಂದ್ರ ಒಂದ್ ಮೆಂಬರಿಂದ ಮೂವತ್ ಸಾವಿರ ರೂಪಾಯಿ ಐತ್ರಿ ಕಟ್ಟೋದ್ರಿ. ಒಂದ್ ತಿಂಗಳ ಮೂವತ್ ಸಾವಿರ ರೂಪಾಯಿ. ಗಂಡ ಹೆಂಡತಿ ನಾವ್ ದುಡಿದ್ರು ಮೂವತ್ ಸಾವಿರ ರೂಪಾಯಿ ನಮ್ಗ್ ತಿಂಗಳ ಗಂಡ ಹೆಂಡತಿ ಪಗಾರ ಆಗುದಿಲ್ಲ, ನಮಗ್ ಕಟ್ಟಾಕ್ ನಿಗುದಿಲ್ಲ. ನೀವ್ ಹಿಂಗ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರಂದ್ರ ನಾವ್ ತಗಸ್ತಿರಾಕಿಲ್ ಸಂಘ. ನಾವ್ ಅರ್ಧ ಆಟ ಕಟ್ತಾವಂದ್ರ ನಾವ್ ತಗಸ್ತಿರಾಕಿಲ್ಲ. ಇನ್ನ ಮಟ ನಾವ್ ಎಷ್ಟ್ ದುಡಿತಿದ್ರು ಅಟ್ಟ ತಿಂದ ನಾವ್ ಇರ್ತಿದ್ವು. ನೀವ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರ ಹೆಂಗ ಈಗ ಅರ್ಧ ಕೈ ಬಿಡಾತೀರಿ ಅಕ್ಕ? ನೀವ್ ಬಿಟ್ರಂದ್ರ ಫೈನಾನ್ಸರ್ ನಮಗ್ ಕಟ್ಟಾಕ್ ಆಗುದಿಲ್ಲ, ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾನ ಅಂತೈತ್ರಿ ಬಡ ಮಂದಿರಿ. ಫೈನಾನ್ಸರ್ ಹತ್ತು ಜನ ಹತ್ತೊಂಬತ್ತು ಜನ ಬಂದ್ರ ಬಾಗ್ಲಿ ನಿಲ್ಲತ್ತಾರಿ.
ಸಹಿ ಸಹಿ ಮಾಡ್ಸ್ಕೊಂಡ್ರ ಯಾರ? ಸಹಿ ಮಾಡ್ಸ್ಕೊಂಡ್ರ ಯಾರ?
ಆ ಫೈನಾನ್ಸರ್ ರೀ ಈ ಸಂಘ ನಡೆಸ್ತಾನಂದ್ರಿ ಅಕ್ಕಾರಿ ಅನ್ನೋದ್ ಕಡೆ ನಾವು ಬಡ ಬಡತನ ಮಂದಿರಿ, ಆಶಾಕ್ ಬಿದ್ದೀವ್ರಿ. ಬಡತನ ಜನ ರೀ. ನಮ್ಗೇನ್ ಬಾಳ್ ರೊಕ್ಕ ಮಾಡ್ಕೋಬೇಕಂತ ಯಾರಿಗೂ ಆಸೆ ಇರಾಕಿಲ್ರಿ. ಹೆಂಗೋ ಈಗ ಇಡೀ ಜೀವನ ಅನ್ನ ಇದ್ದದಷ್ಟನ್ನ ಸಹಿಸ್ಕೋಬೇಕಂತ ಅವ್ರ ಮನಸ್ಸ್ರಿ ಬಡ ಜನದ್ರಿ.
ಆಯ್ತು, ಏನ್ ಏನ್ ನಾವ್ ಏನ್ ಮಾಡ್ಬೇಕು ಹೇಳಿ? ನಮ್ ಕಡೆಯಿಂದ ಏನಾಗ್ಬೇಕು ನಿಮಗ?
ನಮ್ ಫೈನಾನ್ಸರ್ ಕಿರಿಕಿರಿ ಬಾಳ್ ಮಾಡತ್ತಾರ್ರಿ.
ಫೈನಾನ್ಸ್ ಅವ್ರ ನಮ್ಮ ಮನಿಗ್ ಬರ್ರಂಗ್ರಿ ಅವ್ರು.
ಆ ಫೈನಾನ್ಸ್ ಪೂರ್ತಿ ಅಟ್ಟ ಕಟ್ಟಿಸ್ರಿ. ಫೈನಾನ್ಸರ್ ಕಿರಿಕಿರಿ ಮಾಡಪ್ಪ ಅಂದ್ರ ಬಡ ಮಂದಿ ಎಲ್ಲಾ ಸಾಯಿ ಪರಿಸ್ಥಿತಿಗ್ ಬಂದೈತ್ರಿ. ಹ್ಮ್ ಒಂದ್ ಈಗ ಐದು ಒಬ್ಬೊಬ್ರು ಏನ್ ಮಾಡಿದಾರೆ, ಇನ್ನು ಮಠ ಆ ಹತ್ತನೇ ತಿಂಗಳ ಮಠ ದುಡ್ಡು ಸಾಲ ತೆಗದಾರ್ರಿ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಟ ಸಾಲ ತೆಗದಾರ್ರಿ. ಮುಂದಿನ ಕಂತೆಲ್ಲ ಅಕ್ಕ ಕಟ್ಟಿದಾರ್ರಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳ ಮಟ ಕಂತ್ ಕಟ್ಟಿದಾರ, ಹನ್ನೊಂದನೇ ತಿಂಗಳಿಂದ ಅಮೌಂಟ್ ಕಟ್ಟಿಲ್ರಿ.
ಈಗ
ಹಾ, ಒಬ್ಬೊಬ್ರು ಹತ್ತನೇ ತಿಂಗಳಾಗ ಲೋನ್ ತೆಗದಾರ್ರಿ, ಒಬ್ರು ಒಂಬತ್ತನೇ ತಿಂಗಳಾಗ ಲೋನ್ ತೆಗದ ಆಗಸ್ಟ್ನಾಗ ಲೋನ್ ತಕೊಂಡಾರ್ರಿ. ಹಾ,
ನಾಲ್ಕು ನಾಲ್ಕು ಕಡೆ ತಗೋತಾರ್ರಿ ಅವ್ರು.
ಹಾನ್ರಿ.
ಆಯ್ತು, ಈಗ ಮುಂಚೆ ಎಲ್ಲ ಅವಳ ತುಂಬ್ಯಾಳ, ಈಗ ತುಂಬೋಳ.
ಹಾನ್ರಿ, ತುಂಬಿದಾಳ್ರಿ. ಹಾ, ಈಗ ತುಂಬಾನಿಲ್ರಿ. ಇನ್ನು ಮಟ್ಟ ಕಟ್ಟಿದಾರ್ರಿ. ಸಂಘ ಚಂದ ನಡ್ಸ್ಕೊಂಡ್ ಬಂದಾರ್ರಿ. ಈಗ ಬಡ್ಮಂಗ್ ಏನ್ ಮಾಡ್ರಿ, ಹಿಂದ್ ಕಟ್ಟಿದಾರು ಹದ್ನಾಲ್ಕು ಕಂತ ಇದಾವ್ರಿ. ಈಗ ಸದ್ಯಕ್ಕೆ ಏನ್ ನಾಲ್ಕು ಕಂತ ಐದು ಕಂತಾನು ಆಗಿದಾವ್ರಿ. ಆ ಮುಂದ ಫೈನಾನ್ಸ್ ಯಾರು ಕಟ್ಟಾಕ ಆಗ್ವಲ್ರಿ.
ಈಗ ಟೈಮ್ ಅಂತ ಇಸ್ಕೊಡ್ತೀವಿ ಸದ್ಯ, ಅವ್ರ ಫೈನಾನ್ಸ್ ಅವ್ರು ಬಂದಂಗ ಹೇಳ್ತೀವಿ.
ಹ್ಞೂನ್ರಿ.
ಪೊಲೀಸರವ್ರಿಗೆ ಲೆಟರ್ ಕೊಟ್ಟಾರ ಈಗಾಗಲೇ ಬರಬೇಡ ಅಂತ.
ಹ್ಞೂನ್ರಿ. ಹ್ಞೂನ್ರಿ.
ಮತ್ತೀಗ ಅವಳು ನೀವು ನೀವು ಹೇಳ್ಬೇಕಲ್ಲ ಅವಳಿಗೆ ದುಡ್ಡು ತುಂಬತ್ತ.
ಅಂದುರಿ ಅನ್ಕ ಇದೈತಿ, ನೀವ್ ಏನಾರ ಅಡ್ಜಸ್ಟ್ ಮಾಡಿ ಕಟ್ಕೋರಿ, ಸಂಘ ಹಿಂಗ ಚಂದ ನಡ್ಸೂನು, ನಾವ್ ಯಾರು ಕೈನ ಬಿಡಂಗಿಲ್ಲ ಅಂತ ಅಕ್ಕ ಭರವಸೆ ಕೊಟ್ಟಾಳ್ರಿ. ಒಂದನೇ ತಾರೀಕ್ ಬರ್ತಾರ ಮತ್ತ ಐದನೇ ತಾರೀಕ್. ಈಗ ನಮ್ಗ ಇದಾಗೈತ್ರಿ ಅಕ್ಕ. ನಾ ಏನೋ ಎಂತ ನಾವ್ ಕೇಳಾರಲ್ರಿ. ಇಪ್ಪತ್ನಾಲ್ಕು ನಾವ್ ಬಡತನ ಬಡವ್ರ ಆಶೆ ಬಡವ್ರ ಆಶೆಕಾಗಿ ಏನ್ ಸಾಲ ತೆಗದ್ರಲ್ಲ, ನಮ್ಗೆ ಇಪ್ಪತ್ನಾಲ್ಕು ಅಂತ ಅಷ್ಟ ಯಾರಿಗೂ ರೊಕ್ಕ ಅಂತೂ ಬೇಡ ರೀ. ಫೈನಾನ್ಸರ್ ಫೈನಾನ್ಸ್ ಸಾಲ ಅದು ಮುಕ್ತಿ ಕೊಡಲ್ರಿ. ನಾವೇನ್ ಮಾಡ್ತೇವೆ, ಇದ್ದಷ್ಟು ಏನ್ ದುಡಿತೇವಲ್ಲ ತಿಂತೇವು, ನಮ್ ಪುರ್ತೇಕ್ ನಾವ್ ಗಪ್ ಇರ್ತೇವ್ರಿ. ಏನ್ ಬಡತನ ಮಾಡಿ ನಾವ್ ಸಾಲ ಮಾಡಿ ಫೈನಾನ್ಸ್ ನಾವ್ ಮಾಡೋದಿಲ್ರಿ.
ಆಯ್ತಾಯ್ತು, ಈಗ ಒಂದೇದು ಪೊಲೀಸ್ ಕಡೆದ ಅವ್ರಿಗೆ ನೋಟಿಸ್ ಕೊಡ್ತೀವಿ ಅವ್ರಿಗೆ, ಫೈನಾನ್ಸ್ ಅವ್ರಿಗೆ ಏನು ಮಾಡ್ಬೇಡ ಅಂತ.
ಹಾ, ನೋಟಿಸ್ ಕೊಡಸ್ರಿ. ಹಾನ್ರಿ.
ಅವಳ ಈಗ ಆಮ್ಯಾಗ ಬರ್ಲಿ, ಈಗ ಅದು ಅಧಿವೇಶನ ಮುಗಿದ್ಮ್ಯಾಗ ಅವಳ ಕರ್ತೀವಿ.
ಹಾನ್ರಿ. ಹಾನ್ರಿ.
ಕರ್ಸಿ ಒಂದು ತಾರೀಕು ಅಲ್ಲಿ ಬರೋ ಸುಮ್ಮನೆ ಅಷ್ಟೇ.
ಒಟ್ ಫೈನಾನ್ಸರ್ ಮಾತ್ರ ನಮ್ ಬಾಜು ಯಾರು
ಅಷ್ಟಲ್ಲ
ಫೈನಾನ್ಸ್ ಸರ್ ಒಟ್ ನಮ್ಮ ಮನಿ ತನಕ
ಬರಂಗ್
ಈಗ ಒಂದ್ ತಿಳ್ಕೊರಿ, ಈಗ
ಬಂದ್.
ಹಾನ್ರಿ.
ಈಗ ಏನೈತಿ, ಅಣ್ಣಗಳು ಹೇಳಿದಾರ್ರಿ, ಫೈನಾನ್ಸ್ ನಿಮ್ ಬರ್ತದ ನೋಡ್ತಾರ್ರಿ.
ಹಾನ್ರಿ. ಹಾನ್ರಿ.
ಮತ್ ಏನೈತ್ಲ, ಅಕ್ಕಿ ಜಿಲ್ ಜಿಲ್ ಕಳ್ಸಾರ. ಈಗ ಅಕ್ಕಿನ ಜಿಲ್ದ ಬರ್ಲಿ, ಅಣ್ಣಗಳ ಕಡೆ ಕರ್ಕೊಂಡು ಹೋಗೋಣ್ರಿ. ನೀವೆಲ್ಲ ಇಲ್ಲಿ ಲೇಡುಗಳು ಬರೋಕಿರ, ಅಲ್ಲಿ ಕೂತ ಈ ಕಡೆ ಅಮೌಂಟ್ ಏಟೈತಿ ಏನೈತಿ ನೋಡ್ಕೊಂಡು ಅದ್ರ ಮೇಲೆ ಡಿಸ್ಕಸ್ ಮಾಡ್ತಾರೆ, ನಿಮ್ಗೆ ಹಂಚ ಕಳಿಸ್ತಾವ
ಮಾಡ್ತೀವಿ. ಈಗ ಫೈನಾನ್ಸ್ ಯಾರೋ ಬರ್ದಂಗ ನೋಡ್ಕೊತೀವಿ.
ಹಾ, ಇನ್ನೂ ಮಾಡ್ರಿ, ಫೈನಾನ್ಸ್ ಮುಕ್ತಿ ಕೊಡ್ರಿ, ಯಾರಿಗೆ ದುಡ್ಡು ಬೇಡ ರೀ.
ನೋಡ್ಕೊತಾರ.
ಫೈನಾನ್ಸ್ ಮುಕ್ತಿ ಅಷ್ಟ ಬೇಕ್ರಿ ನಮಗ್ರಿ.
ಮಾತಾಡ್ರ ಈಗ ನೋಡ್ರಿ, ಮತ್ತೆ ಈಗ ಮಾತಾಡಿ ಆ ಕಡೆ ಈ ಕಡೆ ಎಲ್ಲಿ ಏನು.
ಅಲ್ಲ, ಈಗ ಅವಳ ತಕ್ಕೊಂತ ಅವಳ ತುಂಬ್ಯಾಳ, ಮತ್ ನೀವು ಇಪ್ಪತ್ತೈದು ಸಾವಿರ ನೀವು ತಗೊಂಡ್ರಲ್ಲ ಮತ್ತ
ಇಲ್ರಿ. ಆ ಬಡವ್ರಿ ಇಟ್ಕೊಂಡಾರಿ. ನಮ್ಮ ಮಕ್ಕಳ ಮರಿ ದನ ಅಡ ಅಡ ತಗೊಂಡ್ರಿ, ಅಡ ಏನಿಲ್ರಿ ಅಕ್ಕ, ಅಡ ತಗೊಂಡ್ರಿ. ಬರ್ತನ ಆಸೆಗೆ ಪೂರ್ತಿ ಅಕ್ಕನ ಕಟ್ಟಲ್ಲ ಅಂದ್ರಿ. ಅನ್ನೋದ್ರ ಆಶೆಕಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಉಳಿದ್ರಿ. ನಮ್ಮ ಮಕ್ಳು ದವಾಖಾನೆ ಈಗ ಹೋದ್ರೆ ಇವತ್ತ ಒಂದ್ ಇಂಜೆಕ್ಷನ್ ಗುಳಿಗೆ ಎಲ್ಲ ಯಾರು ಖರ್ಚು ಮಾಡ್ಕೊಂಡಾರ್ರಿ.
ಎಲ್ಲ ಅವಳ ತುಂಬಂತ ಹೇಳ.
ಹಾ, ಎಲ್ಲಾ ತಗೊಂಡಾರ್ರಿ. ಹಾ, ಇನ್ ನಿಮ್ ಕಡೆ ರೊಕ್ಕ ಐತಿ, ನಿಮ್ ಕಡೆ ರೊಕ್ಕ ಐತಿ, ನೀವ ಕಟ್ಟಂದ್ರ ಸರಿ. ದಯವಿಟ್ಟು ಎಲ್ಲಾರು ಏನಾರ ಮಾಡ್ಕೊಂಡ್ ಸಾಯ್ತಾರ ಹೊರ್ತು ಯಾರು ಕಂತ್ ಕಟ್ಟಂಗಿಲ್ಲ. ಯಾರು ಹತ್ಯಾಕ ರೊಕ್ಕ ಇಟ್ಕೊಂಡಿಲ್ರಿ, ಎಲ್ಲಾ ಬಡ ಬಡವ್ರ ಅದಾರ್ರಿ.